Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಅಂತ ಭಾವಿಸ್ತೀನಿ. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಈರುಳ್ಳಿ ಒಟ್ಟಿನ ಉಪಯೋಗಿಸ್ಕೊಂಡು ನಾವು ಮೆಹಂದಿ ಮಾಡೋಣ. ನಿಮಗೆ ಸ್ಪೆಷಲ್ ಅನಿಸ್ಬೋದು, ಆಶ್ಚರ್ಯ ಆಗ್ಬೋದು, ಆದರೆ ಈರುಳ್ಳಿ ಒಟ್ಟಿಂದ ಕೂಡ ನಾವು ಮೆಹಂದಿ ಮಾಡ್ಬೋದು. ಇದಕ್ಕೆ ಮೊದಲು ಎರಡು ವೀಡಿಯೋ ಮಾಡಿದ್ದೀನಿ, ಅದನ್ನು ಆಮೇಲೆ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಮೆಹಂದಿ ಮಾಡೋದಕ್ಕೆ ಇಲ್ಲಿ ಯಾವುದೋ ಒಂದು ಹಳೆ ಪಾತ್ರೆ ತೊಗೊಂಡಿದ್ದೀನಿ ನಾನು. ಈ ಥರದ್ದು ಹಳೆ ಯೂಸ್ ಮಾಡದೇ ಇರೋದು ಪರವಾಗಿಲ್ಲ, ಯೂಸ್ ಮಾಡೋದು ತೊಗೊಳ್ಳಿ, ಕ್ಲೀನ್ ಮಾಡೋದು ಮತ್ತು ನಿಮಗೆ ಪ್ರೊಸೀಜರ್ ಹೇಳ್ಕೊಡ್ತೀನಿ ಹೇಗೆ ಅಂತ. ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ನಂತರ ಅದರಲ್ಲಿ ನಾನು ಈರುಳ್ಳಿ ಒಟ್ಟನ್ನ ತೊಗೋತಾ ಇದ್ದೀನಿ. ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಕೂಡ ನಾನು ಸಾ ಒಂದು ಇಡಿಯಷ್ಟು, ಅಂದರೆ ಕೈ ತುಂಬ ಇಡಿಯಷ್ಟು ಈರುಳ್ಳಿ ಒಟ್ಟು ಸಾಕು. ನಂತರ ನಾನು ಇದರಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಆಗಿನ ಕಾಲದಲ್ಲಿ ಬೆಲ್ಲದಿಂದ ಪಾಕ ಮಾಡಿ ಮಾಡ್ತಾಯಿದ್ರು. ಸೊ ಸ್ವಲ್ಪ ಅದೇ ಪ್ರೊಸೀಜರ್, ಆದರೆ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ನಂತರ ಒಂದು ಎಷ್ಟಂದರೆ ನಾಲ್ಕು ಟೀ ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು, ಪುಡಿ ಬೆಲ್ಲ. ಸ್ವಲ್ಪ ಕಪ್ಪು ಬೆಲ್ಲ ಅಂದರೆ ಸ್ವಲ್ಪ ಡಾರ್ಕ್ ಇರುವಂಥ ಬೆಲ್ಲ ತಗೊಳ್ಳಿ. ನಂತರ ನಾನಿಲ್ಲಿ ತಳಭಾಗಕ್ಕೆ ಈ ಥರ ಯಾವುದಾದ್ರೂ ಒಂದು ಗ್ಯಾಸ್ ಗ್ಯಾಸ್ದು ಬರ್ನರ್ ಇರ್ತದಲ್ಲ, ಬರ್ನರು, ಅದು ಯಾವುದಾದ್ರು ವೇಸ್ಟ್ ಅಂತ ಬಿಸಾಡೋದಿದ್ದರೆ ಅದನ್ನು ಬಿಸಾಡದೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ದೀಪ ಇಟ್ಟರೂ ಪರವಾಗಿಲ್ಲ. ದೀಪನ ಈ ಥರ ಗ್ರಿಪ್ಪಾಗಿ ಇಟ್ಬಿಟ್ಟು ಅದ್ರ ಮೇಲೆ ಬೌಲ್ ಒಂದು ಗ್ರಿಪ್ಗೆ ಅಷ್ಟೇ ಇಡ್ತಾಯಿದ್ದೀವಿ. ಒಂದು ಒಳಗಡೆ ಒಂದು ಚಿಕ್ಕದಾಗಿ ಯಾವ್ದು ಸ್ಟ್ಯಾಂಡ್ ಇದ್ರೂ ಪರವಾಗಿಲ್ಲ, ನೀವು ಇಟ್ಕೋಬೋದು. ಅದ್ರ ಮೇಲೆ ಖಾಲಿ ಬೌಲ್ ಇಡ್ತಾಯಿದ್ದೀನಿ. ಸೊ ಇದಕ್ಕೆ ಮೊದಲು ನೋಡಿರ್ಬೋದು ಈ ಮೆಥಡ್ನ, ನೋಡಿಲ್ಲ ಅನ್ನೋರಿಗೆ ಮತ್ತೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬೌಲ್ ನೀಟಾಗಿ ನಿಲ್ಲಬೇಕು, ಯಾವುದೇ ಕಾರಣಕ್ಕೂ ಅದರಲ್ಲಿ ಏನೂ ಹಾಕಾಗಿಲ್ಲ ಬೌಲು. ಅದ್ರ ಮೇಲೆ ನಾನು ನೀರು ಅಂದರೆ ಭಾರವಾಗಿ ಇರೋದಕ್ಕೆ, ಸ್ಟೀಮ್ ಅಂದರೆ ಹಬೆ ಬರೋದಕ್ಕೆ ಬ ಒಂದು ನೀರಿಂದು ಪಾತ್ರೆ ಇಡ್ತಾಯಿದ್ದೀನಿ. ಅದರಲ್ಲಿ ಮುಕ್ಕಾಲು ಭಾಗ ಅಷ್ಟು ನೀರು ಹಾಕಿ, ಪಾತ್ರೆ ಹೆಂಗಿರ್ಬೇಕಪ್ಪ ಅಂದರೆ ಕೆಳಭಾಗದಲ್ಲಿ ಚಿಕ್ಕ ಪಾತ್ರೆ, ಮೇಲಿನ ಭಾಗ ಸ್ವಲ್ಪ ದೊಡ್ಡ ಪಾತ್ರೆ. ಯಾವುದೇ ಕಾರಣಕ್ಕೂ ಎರಡು ಪಾತ್ರೆಗೂ ಗ್ಯಾಪ್ ಇರಬಾರ್ದು, ಯಾಕಂದರೆ ಆ ಗಾಳಿ ಹೋಗಬಾರ್ದು, ಹಬೆ ಎಲ್ಲನೂ ಬರೋದು ಎಲ್ಲ ಒಳಗಡೆ ಸ್ಟೋರ್ ಆಗಿ ಅದು ಲಿಕ್ವಿಡ್ ಫಾರ್ಮ್ ಆಗೋದು. ನೀವೇನಾದರೂ ಗ್ಯಾಪ್ ಕೊಟ್ಟು ಮಾಡೋದಂದರೆ ಲಿಕ್ವಿಡು ಸ್ವಲ್ಪನೇ ಫಾರ್ಮ್ ಆಗುತ್ತೆ. ಆಗ ನೋಡ್ಕೊಳ್ಳಿ, ನೀಟಾಗಿ ಕವರ್ ಆಗಂಗೆ ಪಾತ್ರೆನ ನೀವು ಇಟ್ಕೋಬೇಕು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಒಳಗಡೆ ಇಟ್ಟಿರೋ ಅಂಥ ಬೌಲಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಲಿಕ್ವಿಡ್ ಬಂದಿದೆ ಅಂತ. ಮತ್ತು ನೀವು ಫ್ಲೇಮು ಅಷ್ಟೇ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಟರೆ ಅಂದರೆ ಪಾತ್ರೆ ಪೂರಾ ಕಪ್ಪಗಾಗ್ಬಿಡತ್ತೆ. ನಾನು ಸ್ವಲ್ಪ ಹೊತ್ತು ನೋಡ್ಕೊಂಡಿದ್ರೆ ಇಟ್ಬಿಟ್ಟಿದ್ದೆ, ಪಾತ್ರೆ ಹಂಗಾಗ್ಬಿಡ್ತು. ನೋಡಿಕೊಂಡು ಲೋ ಫ್ಲೇಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ಲಿಕ್ವಿಡ್ ನೀಟಾಗಿ ಈ ಥರ ಕಲರ್ ಬಂದಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಿಮ್ಗೆ ಯಾವುದೇ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಇನ್ನೊಂದು ಸಲ ತಿಳಿಸ್ಕೊಡ್ತೀನಿ ನಿಮಗೆ. ಬೌಲಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು, ಖಾಲಿ ಬೌಲ್ ಇಡಬೇಕು. ಆ ಹಬೆಗೆ ಅದು ಲಿಕ್ವಿಡು ಫಾರ್ಮ್ ಆಗತ್ತೆ.
ಈಗ ಸ್ಟವ್ ಆಫ್ ಮಾಡಿಕೊಂಡು ನನಗೆ ಸಾಕು, ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿ ಬೇಕು ಲಿಕ್ವಿಡ್ ಅಂದರೆ ಇನ್ನೂ ಸ್ವಲ್ಪ ಇನ್ನೂ ಒಂದು ಐದು ನಿಮಿಷ ಜಾಸ್ತಿ ಬಿಡಿ, ಆವಾಗ ಇನ್ನೂ ಲಿಕ್ವಿಡು ಜಾಸ್ತಿ ಆಗತ್ತೆ. ಈಗ ನಾನು ಇದನ್ನು ಪಾತ್ರೆಯಿಂದ ಹೊರಗಡೆ ಇಡ್ತೀನಿ, ಬೌಲ್ನ ತಣ್ಣಗಾಗಕ್ಕೆ ಬಿಡ್ತೀನಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ colour, mehndi colour red colour ಬಂದಿದೆ. ಪಾತ್ರೆ ನೋಡಿ ಹೇಗಾಗಿದೆ ಅಂತ. ನೀವೇನು ಚಿಂತೆ ಮಾಡಬೇಡಿ, ನೋ ವರೀಸ್. ಆ ಪಾತ್ರೆ ಕೂಡ ಕ್ಲೀನ್ ಮಾಡೋದು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ನಿಮಗೆ ತೋರಿಸ್ತೀನಿ. ತುಂಬ ಈಸಿ ಮೆಥಡಲ್ಲಿ ನಾನು ನಿಮಗೆಲ್ಲ ಟಿಪ್ಸ್ ಕೊಡ್ತಾ ಇದ್ದೀನಲ್ಲ, ಇದನ್ನು ಅಷ್ಟೇ ಈಸಿಯಾಗಿ ಕ್ಲೀನ್ ಮಾಡೋದು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲ ನಮಗೆ ಪಾತ್ರೆ ಗಲೀಜಾಗತ್ತೆ, ಆಗಲ್ಲ ಕ್ಲೀನ್ ಮಾಡೋದಕ್ಕೆ ಅನ್ನೋ ಟೆನ್ಷನ್ ಇದ್ದರೆ ಈ ಹಾಲಿನ ಪೌಡ್ರು ಡಬ್ಬಗಳು ಬರುತ್ತಲ್ವ, ಇಲ್ಲಾಂದರೆ ಮದ್ದಿನ ಹಾಲು ತೋಟದಲ್ಲಿ ಕೆಲಸ ಮಾಡೋರ್ಗಾದ್ರೆ ಆ ಥರ ಡಬ್ಬಗಳು ಸಿಗುತ್ತೆ. ಇಲ್ಲಾಂದರೆ ಹಾಲು ಎಮ್ ಎಮ್ ಎಸ್ ಪೌಡರು ಆ ಥರ ಡಬ್ಬ ಬರುತ್ತೆ, ಆ ಡಬ್ಬಲ್ಲಿ ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಲಿಕ್ವಿಡು ಬೌಲ ಸಪ್ರೇಟ್ ಇಟ್ಕೋತಾ ಇದ್ದೀನಿ, ನನಗೆ ಸ್ವಲ್ಪ ಸಾಕು. ಇದರಲ್ಲಿ ನಾನು ಗೋಪುರಮ್ಮು ಕೆಂಪು ಅಂದರೆ ರೆಡ್ ಕಲರ್ ಕುಂಕುಮ ತೊಗೊಂಡಿದ್ದೀನಿ. ರೆಡ್ ಕಲರೇ ತೊಗೊಳ್ಳಿ, ಮರೂನ್ ತೊಗೊಂಡ್ರೆ ಅಷ್ಟು ಕಲರ್ ಚೆನ್ನಾಗಿರಲ್ಲ, ಆದರೆ ರೆಡ್ ಕಲರ್ ತೊಗೊಂಡ್ರೆ ತುಂಬ ಚೆನ್ನಾಗಿ. ಕುಂಕುಮ ಯಾಕೆ ಬರೀ ಲಿಕ್ವಿಡ್ ಹಾಗೆ ಹಾಕ್ಬೋದಲ್ಲ ಅಂತ, ನಿಮಗೇನಾದರೂ ಕುಂಕುಮ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಮೈದಾ ಹಾಕ್ಕೋಬೋದು ನೀವು, ಬೇಕಾದರೆ ಮೈದಾ ಕೂಡ ಯೂಸ್ ಮಾಡ್ಕೊ. ಕುಂಕುಮ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ, ಸ್ಕಿನ್ ಡ್ಯಾಮೇಜು ಇರಿಟೇಷನ್ ಏನೂ ತೊಂದರೆ ಆಗಲ್ಲ. ಯಾಕಂದರೆ ನಾನು ನನ್ನ ಮಗನ ಕೂಡ ಹಾಕ್ತೀನಿ ಇದನ್ನು, ಚೆನ್ನಾಗಿ ಕಾಣುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೋಡ್ಕೊಳ್ಳಿ, ಅದು ಹದ ನೋಡಿಕೊಂಡು ನೀಟಾಗಿ ನೀ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಆಗ್ಬಿಡ್ತಂದರೆ ಸ್ವಲ್ಪ ಇನ್ನು ಸ್ವಲ್ಪ ಕುಂಕುಮ ಹಾಕ್ಕೊಂಡು ನೀಟಾಗಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಸುಮ್ಮನೆ ಪೆನ್ನಲ್ಲಿ ಬರ್ಕೊಂಡಿದ್ದೀನಿ. ಪೆನ್ನಲ್ಲಿ ಬರ್ಕೊಳ್ಳೋದ್ರಿಂದ ಏನಪ್ಪ ಅಂದರೆ ಔಟ್ಲೈನು ಆಗ್ದಂಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಪೆನ್ನಲ್ಲಿ ಬರ್ಕೊಂಡ ನಂತರ ನೀವು ಮಿಕ್ಸ್ ಮಾಡ್ಕೊಂಡಿರೋಂಥ ಲಿಕ್ವಿಡ್ ಏನಿರುತ್ತೆ ಮೆಹಂದಿ ಅದರಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನಿಮಗೆ ತೋರಿಸ್ತೀನಿ. ಪೆನ್ನಲ್ಲಿ ಬರ್ಕೊಂಡು ನಂತರ ನೀವು ಹಾಕೋದ್ರಿಂದ ಔಟ್ಲೈನ್ ಥರ ಸೂಪರಾಗಿ ಕಾಣುತ್ತೆ. ಈ ಮೆಹಂದಿ ಈ ಮಕ್ಕಳು ಏನಾದರೂ ಸ್ಕೂಲ್ ಎಮರ್ಜೆನ್ಸಿ ಪ್ರೋಗ್ರಾಮ್ ಆಗತ್ತೆ, ಹಾಕೋದಕ್ಕೆ ಟೈಮ್ ಇಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಈ ಥರದ್ದು ಹಾಕ್ಕೊಂಡ್ರೆ ಹಾಕ್ಕೊಂಡು ಹಾಗೆ ಒರ್ಸ್ ತೊಳ್ಕೊಂಬಿಟ್ಟು ಆರಾಮ್ಸೆ ನಾವು ಪ್ರೋಗ್ರಾಮ್ಗೆ ಹೋಗ್ಬೋದು. ನೀವೇನಾದರೂ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ ಅಂದರೆ ಇದನ್ನು ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಲರು ಅಂತ ಅಷ್ಟೇ, ನಾರ್ಮಲಾಗಿ ಮೆಹಂದಿ ಹಾಕೋದಕ್ಕಿಂತನೂ ಸಖತ್ತಾಗಿ ಬಂತು. ನನಗಂತೂ ತುಂಬ ಇಷ್ಟ ಆಗಿಬಿಡ್ತು ಇದು ಕಲರ್. ನೋಡಿ ನೋಡ್ತಿರ್ಬೋದು, ನಿಮಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಈ ಸಲ ನಿಮಗೆ ಈ ಸಂಕ್ರಾಂತಿಗಾಗಿರ್ಬೋದು, ನಿಮ್ಮ ಮಕ್ಕಳದು ಪ್ರೋಗ್ರಾಮ್ ಇನ್ನೇನು ಸ್ಕೂಲ್ ಡೇ, ಆ್ಯನ್ಯುಯಲ್ ಡೇ ಅಂತ ನಡೀತಾ ಇರತ್ತೆ, ಆ ಟೈಮಲ್ಲಿ ಕೂಡ ನೀವು ಈ ಈ ಟ್ರಿಕ್ಸ್ ಯೂಸ್ ಮಾಡಿ ಮೆಹಂದಿ ಹಾಕ್ಕೊಳ್ಳಿ. ನಿಮಗೆ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಿಮ್ಮ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ನಂತರ ಹೇಳೋದು ಮರ್ತೆ, ಮೆಹಂದಿ ಎಲ್ಲ ಕ ವಾಶ್ ಮಾಡಿದ್ದಾದಮೇಲೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕ್ಕೊಂಬಿಡಿ, ಆವಾಗ ಇನ್ನೂ ಶೈನಿಂಗಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಇಲ್ಲೇ ಹಾಕಿ ಕೂಡ ನಿಮಗೆ ತೋರಿಸ್ತೀನಿ. ನನ್ನ ಡಾರ್ಕ್ ಕೈಗೆ ನನಗೆ ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂದರೆ, ಇನ್ನು ನಿಮಗೆಲ್ಲ ಫೇರ್ ಇದೆ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋದು. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ.
ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.